ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಶುಂಠಿಯ ಬೆಲೆ ಯಾವ ಥರ ಇದೆ ಅಂತೇಳಿ, ಒಂದು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತೇಳಿ ಒಂದು ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಹೈ ಬಟನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ಏನಿದ್ರು ಹೆಚ್ಚೆಚ್ಚಾಗಿ ಒಂದು ರೈತರಿಗೆ ಒಂದು ಅನುಕೂಲ ಆಗುವಂಥ ಇರ್ತದೆ. ಹಾಗಾಗಿ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಕೊನೆಯವರೆಗೆ ಒಂದು ವಿಡಿಯೋ ನೋಡಿ. ಯಾಕಂತಂದರೆ ಇತ್ತೀಚಿನ ಒಂದು ಶುಂಠಿ ಬೆಲೆ ಏನೈತಲ್ಲ ಏರಿಕೆ ಕಂಡದ. ಹಾಗಾಗಿ ಈಗೇನು ಇರುವಂಥ ಒಂದು ದಲ್ಲಾಳಿಗಳಿಂದ ಬೆಲೆ ಯಾವ ಥರ ಇದೆ ಅಂತೇಳಿ ವಿಡಿಯೋದ ಕೊನೆಯ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಈಗಿನ ಒಂದು ಪ್ರಸ್ತುತ ಒಂದು ಮಾರ್ಕೆಟ್ ಯಾವ ಥರ ಇದೆ ಅಂತೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ಒಂದು ಹಾಸನಲ್ಲಿ ಆರಂಭ ಮಾಡೋ ಸ್ನೇಹಿತರೆ. ಹಾಸನಲ್ಲಿ ಏನಾಗ್ತದೆ ಅಂತಂದರೆ ಇಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿದಿಂದ ಪ್ರತಿ ಕ್ವಿ ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಮೂರು ಸಾವಿರ ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೂ ಸ್ವಲ್ಪ ಹೆಚ್ಚಿಗೆನೇ ಇದೆ ಮಾರ್ಕೆಟು. ಹಾಗಾಗಿ ಈಗಿರುವಂಥ ಒಂದು ಪೊಸಿಷನಲ್ಲಿ ಒಂದು ಯಾರು ಒಂದು ಮೂರು ಸಾವಿರದ ಒಂದುನೂರು ರೂಪಾಯಿ ಮೇಲೆ ಯಾರೂ ಖರೀದಿ ಮಾಡ್ತಾಯಿಲ್ಲ. ಯಾಕಂತೇಳಿ ಕೊನೆ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಅದು ಶಿವಮೊಗ್ಗದಲ್ಲಿ. ಶಿವಮೊಗ್ಗದಲ್ಲಿ ಏನಾಗ್ತದೆ ಅಂತಂದರೆ ಈಗ ಒಂದು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ, ಮೂರು ಸಾವಿರ ರೂಪಾಯಿ ತನಕನೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಕೂಡ ಇವತ್ತು ಏರಿಕೆ ಕಂಡದ ಒಂದು ಹೊಸ ಶುಂಠಿ ದರ. ಹಾಗೆ ಮೈಸೂರಲ್ಲಿ ನೋಡೋ ಸ್ನೇಹಿತರೆ, ಮೈಸೂರಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಇವತ್ತು ಸ್ವಲ್ಪ ಭರ್ಜರಿ ಏರಿಕೆನ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬೇಲೂರು ಮಾರ್ಕೆಟ್ ನೋಡೋದಾದರೆ ಬೇಲೂರಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ, ಮೂರು ಸಾವಿರ ರೂಪಾಯಿ ತನಕನೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಹಾವೇರಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಹಾವೇರಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಮುಂಡಗೋಡದಲ್ಲಿ ನೋಡೋದು ಸ್ನೇಹಿತರೆ, ಮುಂಡಗೋಡದಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಈಗಿನ ಒಂದು ಪ್ರಸ್ತುತ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಶಿಕಾರಿಪುರ ನೋಡೋದು ಸ್ನೇಹಿತರೆ, ಶಿಕಾರಿಪುರದಲ್ಲಿ ಕೂಡ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಈಗಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಹುಣಸೂರಲ್ಲಿ ಕೂಡ, ಹುಣಸೂರಲ್ಲಿ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಈಗಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೇಲೂರು ಇದು ಸಾರಿ ಪಿರಿಯಾಪಟ್ಟಣ ನೋಡೋದಾದರೆ ಪಿರಿಯಾಪಟ್ಟಣದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ಮೂರು ಸಾವಿರ ರೂಪಾಯಿ ತನಕನೂ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಸೋಮವಾರಪೇಟೆಯಲ್ಲೂ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಒಂದು ಮಾರ್ಕೆಟ್ ಇರುವಂಥದ್ದು. ಹಾಗಾಗಿ ಇಲ್ಲಿ ಕೂಡ ಇವತ್ತು ಚೆನ್ನಾಗಿರುವಂಥ ಶುಂಠಿಗೆ ಬೆಲೆ ಕಂಡದೆ ಅಂತ ಹೇಳ್ಬೋದು. ಹಾಗೆ ಮಡಿಕೇರಿಯಲ್ಲಿ ನೋಡೋ ಸ್ನೇಹಿತರೆ, ಮಡಿಕೇರಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ಮೂರು ಸಾವಿರ ರೂಪಾಯಿ ತನಕನೂ ಇವತ್ತಿನ ಒಂದು ಪ್ರಸ್ತುತ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಕೋಲಾರದಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಕೋಲಾರದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಒಂದು ಹೊಸ ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಬ್ಬಳ್ಳಿಯಲ್ಲಿ ನೋಡೋ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲೂ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಗ್ಗಾಂವ್ ನೋಡೋ ಸ್ನೇಹಿತರೆ, ಶಿಗ್ಗಾಂವದಲ್ಲಿ ಕೂಡ ಇವತ್ತು ವಾಷಿಂಗ್ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ. ಹಾಗೆ ಶಿರ್ಸಿನೂ ನೋಡೋದಾದ್ರೆ ಸ್ನೇಹಿತರೆ, ಶಿರ್ಸಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಈಗಿರುವಂಥ ಒಂದು ಮಾರ್ಕೆಟ್. ಹಾಗಾಗಿ ಸಾಗರದಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಸಾಗರದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಈಗಿರುವಂಥ ಒಂದು ಪ್ರಸ್ತುತ ಮಾರ್ಕೆಟ್ ಎರಡು ಸಾವಿರದ ಒಂಬತ್ತು ರೂಪಾಯಿ ಮೇಲೆ ಸಣ್ಣ ಒಂದು ತಾಲೂಕಲ್ಲಿ ಯಾವುದೂ ಕೂಡ ಒಂದು ಮಾರ್ಕೆಟ್ ಇರಲಿಲ್ಲ. ಯಾಕಂತಂದರೆ ಇರುವಂಥ ಪೊಸಿಷನ್ ನೋಡಿದರೆ ಮೂರು ಸಾವಿರ ರೂಪಾಯಿ ಮೇಲಿರುವಂಥ ಶುಂಠಿ ಮಾರ್ಕೆಟು ಈಗಿರುವಂಥ ದಲ್ಲಾಳಿಗಳ ಹಾವಳಿಯಿಂದ ಎರಡು ಸಾವಿರದ ಏಳ್ನೂರು ಎರಡು ಸಾವಿರದ ಎಂಟುನೂರು ರೂಪಾಯಿ ಮೇಲೆ ಯಾರೂ ಖರೀದಿ ಮಾಡ್ತಾಯಿಲ್ಲ. ಹಾಗಾಗಿ ಈಗಿರುವಂಥ ಮಾರ್ಕೆಟು ಮೂರು ಸಾವಿರ ರೂಪಾಯಿ ತನಕನೂ ಇದೆ. ಆದರೆ ದಲ್ಲಾಳಿಗಳಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ಮೇಲೆ ಯಾರೂ ಖರೀದಿ ಮಾಡ್ತಾಯಿಲ್ಲ. ಹಾಗಾಗಿ ರೈತರಿಗೆ ಸ್ವಲ್ಪ ಮೋಸ ಆಗ್ತಾಯಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಅನಿಸಿಕೆ ಮತ್ತು ಇರುವಂಥ ಪ್ರಸ್ತುತ ಒಂದು ಮಾರ್ಕೆಟ್ ಯಾವ ಥರ ಇದೆ ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.